ಸ್ವಲ್ಪ ಹೊತ್ನಾಗ ನನ್ನ ಮಗಳು ಮೆರವಣಿಗೆ ಹೋಗುತ್ತವ, ಮೆರವಣಿಗೆ ಹೋಗುತ್ತೆ.
ಏನು ಹುಚ್ಚಿದೆ ನಿನಗೆ? ಬೇಕು. ಅದು ನಮ್ಮ ಅಂಬಿಕಾಳ ಮದುವೆ ಮೆರವಣಿಗೆ ಅಂತ ಮಾಡೋಣ, ಯಾರು ಮಾಡಿರಬಾರ್ದು ಹಾಗೆ ಮಾಡೋಣ. ಹುಚ್ಚುಡುಗಿ ಮದುವೆ ಇಟ್ಕೊಂಡು ಮಲ್ಕೊಂಡಿದ್ದಾಳಲ್ಲ, ಎಬಸು ಮಾದೇವಿ ಇವಳನ್ನ.
ನನ್ನ ಮಗಳು ವಿಷ ಕುಡ್ದ ಆತ್ಮಹತ್ಯೆ.
ವಿಷ ಕುಡಿಯುವಂತ ಆಪತ್ತನ್ನ ಏನ್ ಬಂದಿದ್ದಾನೆ ಅವಳಿಗೆ?
ಇಲ್ಲವಾ? ಇಲ್ಲ, ನನ್ನ ಮಗಳು ಜೀವನದಾಗ ಅನಾಹುತ ಆಗ್ಲಿ ಆಪತ್ತಾಗ್ಲಿ ತಂದುಕೊಂಡ ಮಗಳಲ್ಲವ. ನನ್ನ ಮಗಳು ಬಹಳ ಶಾಣಕಿ, ಬಹಳ ಶಾಣಕಿ. ಆದ್ರೂ ಒಬ್ಬ ಕುಲಘಾತಕ ಇವತ್ತು ನನ್ನ ಮಗಳ ಶೀಲ ಹಾಳು ಮಾಡಿ ಆಕಿನ ಆತ್ಮಹತ್ಯೆ ಮಾಡ್ಕೊಳಂಗ್ ಮಾಡ್ಯಾನ.
ಯಾರು? ಯಾರ ಕುಲಘಾತುಕ?
ಯಾರಂತ ಹೇಳಿ ತಾಯಿ, ಯಾರಂತ ಹೇಳಿ? ಚಿಕ್ಕದಿನಿಂದ ಇದೇ ಹೆಗಲ ಮ್ಯಾಗ ಹೊತ್ಕೊಂಡ್ ತಿರುಗಾಡಿದ ಕೂಸು ಇವತ್ತು ದೊಡ್ಡದಾಗಿ ನನ್ನ ಗಂಟ ಹರಿದ ರಕ್ತ ಕುಡ್ದೈತಿ ಅಂತ ಹೇಳ. ನಾನೇ ಸಾಕಿದ.
ಅಣ್ಣ, ನೀನ್ ಈ ರೀತಿಯಾಗಿ ಒಗಟೊಗಟಾಗಿ ಮಾತಾಡಿದ್ರೆ ನಮಗೆ ಹೇಗಣ್ಣ ಅರ್ಥ ಆಗ್ಬೇಕು? ಸ್ವಲ್ಪ ಬಿಡಿಸಾದ್ರೂ ಹೇಳ್ಬಾರ್ದಾ?
ಇಲ್ಲ ತಾಯಿ, ಇಲ್ಲ. ಆ ಕುಲಘಾತಕನ ಹೆಸರು ನನ್ನ ಬಾಯಾಗ ಬರಲ್ಲ. ನೀವು ಹೋಗಿರ್ತಾರೆ.
ನನ್ನ ಮಗ, ನಾನು 9 ತಿಂಗಳು ಹೊತ್ತು ಹೆತ್ತ ನನ್ನ ಮಗ. ಇಲ್ಲ, ನನ್ನ ಮಗ ಈ ಕೆಲಸ ಮಾಡಿಲ್ಲ. ನನ್ನ ಮಗ ಈ ಕೆಲಸ ಮಾಡಿಲ್ಲ. ನನ್ನ ಮಗ ಈ ಕೆಲಸ ಮಾಡಿಲ್ಲ. ನನ್ನ ಮಗ ಈ ಕೆಲಸ ಮಾಡೋದಕ್ಕೆ ಸಾಧ್ಯ ಇಲ್ಲ. ಇಲ್ಲ, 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 ಇಲ್ಲ.
ಹೆತ್ತವರಿಗೆ ಹೆಗ್ಗಣ ಮುದ್ದಂತ. ಹೆತ್ತ ಕಾಳು ಮಗ ಇಂಥ ತಪ್ಪು ಮಾಡ್ಯಾನಂದ್ರ ನಂಬಕತ್ತಿಲ್ಲ. ಆದ್ರೆ ಸತ್ತ ಕಾಳ ಹೆತ್ತ ಕಾಳು ಏನ್ ಹೇಳ್ಬೇಕು ತಾಯಿ, ಏನ್ ಹೇಳ್ಬೇಕು?
ನನಗೆ ಮಕ್ಕಳೇ.